ನಮಲ ತೆರಿದ ಆಂಡ ತರೆಬಿರ್ಕಿಲ್ಬಾಡೊಂದು ಜೇರ ಮುಂಡಾಸು ಕಟ್ಟದೇರು ನಿತ್ತ ಅರ್ಥದಾನೆ ಅಪಶಕುನ ಅತ್ತಂದತ್ತ ಅಂಚಂದಾಂಡ ದುಂಬು ಪೋಯ್ ಒಂಚೂರು ಪಾತೆರ್ಗ ಬಾಜೆಲ್ಲ ಒಂದುಂಡತ್ತ ಬಾಜೆಲ್ಲ ಅಂತ ಕಮ್ಮಿ ಹಾಕೊಂಡು ಪಾತೆರ್ದು ನೀರು ಬರ್ದಾನಾಗ ಅವ್ ದುಂಬು ಅಡ್ಡ
ಸರಿ. ಹೌ
ಅಯ್ಯಪ್ಪ ಅಯ್ಯಪ್ಪ ಹೇಳಿರಿ, ಶುಭವಾಗಲಿ, ಮಂಗಳೇ ಆಗಲಿ,
ಬೂರಂಡ ಎಂಗಳು ಕೈ ಕೈ ಬುರ್ಗಿನಿ ಇರಗ ಅಡ್ಡ ಬುರ್ನಿ ಇರ್ದದ ಶಾಪ ಬರೋದಿಲ್ಲರು
ಎಡ್ಡಾಗಲಿ ಅಂತ
ಆ ಎಡ್ಡವಡು ಆ
ಕನ್ನ ಕರ್ನಾಟಕದಲ್ಲಿ ಹೇಳಿದ್ದು.
ಅವು ಪೊಸತ್ತು ಎಂಗಳು ಕೇಂದ್ರಜ
ಕನ್ನಡ ಕನ್ನಡ.
ಆ ಕನ್ನಡ ಭಾಷೆನ ಇರ್ನ ಆ ಅಂಚ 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 ಆ ಒಂದು ಎಂಗಳು ಇಂಚನೆ ತಾದಿರು ನಡತೊಂದು ಬೋದಿತ್ತ ಇರನೊಂಜಿ ತುಯ್ಯ ಒಂದು ಬಾಜೆಲ ಒಂದು ಅಂಚೊತ್ತೆ ನೀರು ಬರ್ದು ಪೋಯಿಂದು ಬತ್ತನು.
ಇದು ಕಟ್ಟೆ, ನೀರ ಕಟ್ಟೆ ಅಂತ.
ಆ ಓ ನೀರ ಕಟ್ಟೆ, ಓ
ಆ ಬಾಯಾರಿಕೆಗೆ ಬಾಜೆಲಿಗೆಲ್ಲ ವ್ಯವಸ್ಥೆ ಉಂಟಿಲ್ಲಿ.
ಆ ಸರಿ ಸರಿ.
ಇದು ಬಾಜೆಲಾಗ್ತದ ಬೋಡೆಯ ನೀರು ಬರೋದಂಡ ಇಲ್ಲಿ ಒಂದು ಕ್ರಮ ಉಂಟು.
ಅಂದು ನೀರು ಬರೋಡು ಬೋಡು ಎಂಚ
ಓ ಅಲ್ಲಿ ದಂಬೆ ಕಲ್ಲಿನಲ್ಲಿ ನೀರು ಹೋಗ್ತಾ ಇರ್ತದೆ, ಬೋಡೈನಾತು ಬರೊಂದು ಮುಂದೆ ಹೋಗಬಹುದು.
ಹ್ಮ್ ಭಟ್ರೆ ಅವೇನೆಂಗುಲು ಎಕಡೆ ತೂಟ ಐಟೆಂಗುಲು ನೀರು ಪರ್ಪುಲೇಕ ಇಜ್ಜಿ ಅಂಚ ಅದು ಪರ್ಪುನಂಡಿ ನೀರು ಕೊರ್ನ ಬರಲಿ ಆತಿ
ಓ ಹ ಓ ಮಾತೆರ್ಲ ಕುಡಿಯುವುದರಲ್ಲಿ ನೀವು ಕುಡಿಯುವುದಿಲ್ಲ.
ಆಪುಜಿ
ಅಂಚಂದಂಡ ನೀರು ಕೊರಲಿ ನಿಮ್ಮದು ಜಾತಿ ಅಂಚಿನ ಅಂತ ಆಗಬೇಕು.
ಕೊರಲಿ ಇತ ಜಾತಿಲ ಬೋಡ ಎಂಕುಲು ಬಿಲ್ಲವೇರು ಬಿಲ್ಲವೇರು ಹ್ಮ್ ಬಿರುವೇರು ಹಾ
ಮತ್ತೆ ಓ ಹಾ ಬಿರುವೆರ ಇರುವೆರ ದೂರ ದೂರ ದೂರ, ಅದು ನಿಮ್ಮ ನೆರೆಯಲ್ಲಿ ಬಿದ್ದರೆ ನಮ್ಮದು ಜನಿವಾರ ಪಗತ್ತಾಕಬೇಕಾಗುತ್ತದೆ.
the ಹಾ ಅಂಚಾಲ ಉಂಡ ಆ ಅಂಚಲ ದೂರ ಉಂಟು ಬಾತೇರುಡು ಇತರ ನೀರು ಬಾಜಲ ಆಪಡತೆ ಬಾಜಲ ದೂರ ಅವಡತೆ
ಹಾ ಹಾಗೆ ಹಾಗೆ ಕೈಯಲ್ಲಿ ನೀರು ಕೊಡ್ಲಿಕ್ಕಾಗುವುದಿಲ್ಲ.
ಅಂದೇ ಅಂಚಂದಂಡ ಒಂಜಿ ತಾದಿನ ಎಂಗುಲೆ ಪಂಡ ಅಂಚ ಕೊರಳಿಯ ನೀರು ಎಂಗುಲ ಸುರಿಯಾಗ ನೀರು ಪಾಡಿಯರಂದಂಡ ಅಲ್ಪಡ್ದೆ ಎಂಗುಲು ಪರ್ಪ ನೀರು.
ಓ ಎಂಚಿನ ಓ ಆಗಲಿ ಮುಂಡು ಬಾರ್ದು ಕೂತುಕೊಳ್ಳಿ.
ಆ
ಆ ಓ
ಭಾರಿ ಸಂತೋಷ ಅಂಡ್ ಅಂದೆ ಇರೇನು ಎಕಾಡಿಡ್ದು ಬೊಕ್ಕ ಎಂಗುಲು ತೂವೊಂದಿಲ್ಲ. ಹೌದಾದೆ ಸ್ವಾಮಿ
ಇದು ಕಮಲಕ್ಕ ಮತ್ತು ಪುತ್ತಕ್ಕ.
ರಟಾಟ ಪಂಜವೇನಾ ಬೊಕ್ಕ
ಒಂದು ಪುಸ್ತಕ, ಇದರೊಳಗೆ ಕವಡಕ್ಕ.
ಆ ಓ ಹೌದಾ ಈಗ
ನಾನು ಬಳಿಮೆ ಹೇಳುತ್ತದೆ.
ಬಲ್ಮೆದಾರ ಇರು ಒಂದು ಈರ ಪುದಾರು
ಓ ರಾಮ ಜೋಯಿಸ ಅಂತ, ಹಾ ತಿಮ್ಮ ಜೋಯಿಸ ಅಂತ, ಭೀಮ ಜೋಯಿಸರು ಅಂತ.
ರಾಮ ಜೋಯಿಸ ಇರ್ನ ಅಮ್ಮೇರ್ನ ಪುದಾರು ಆರ್ನ ಅಮ್ಮೇರ್ನ ಪುದಾರು ಮಾತೆರ್ಲ ಜೋಯಿಸೇರೇನಾ ದಾದಿ
ಉಮಿಲಿ
ಆ ಅಂಚ ಅತ್ತೆ ಮಾತೆಲ್ಲ ಜೋಯಿಸೇರ್ ನಗುಲೇನ
ಎಂಕಲ್ಲದೆ ಎಲ್ಲ ಜೋಯಿ ಸೇರಿ
ಅಂದ ನನ್ನ ಪುಟ್ಟ ಜೋಕುಲು
ಜೋಕುಲು ನನ್ನ ಮಗನು ಹಾಗೆ.
ಹೌದಾ?
ಅವನು ಜೋಯಿಸನೆ.
ಹಾ ಹಾ ಅಂಚ ಅಂಚ ಹಾ
ಬುಡೆದ್ದಿ ಬಂಜಿನಾಳು
ಇತ್ತೆ
ಇತ್ತೆಲ್ಲ ಆಯ್ತು, ತಿಂಗಳಾಯ್ತು.
ಅಂದ ಆವಲಿ ಒಂದು ಬಲ್ಮೆ ಮನ್ಪರತೆ ಅಂಚಂದಂಡ ಎಂಗಲ್ಲ ಮಂಜಿ ಬಲಿಮೆ ಪನೋಲಿಯ.
ಬಲಿಮೆ ಹೇಳ್ತದೆ. ಬಲಿಮೆಯಲ್ಲಿ ಬೇತೆ ಬೇತೆ ನಮೂನೆ ಉಂಟು.
ಹಾ
ಮೋನೆ ತೂದು ಪನೋಲಿ, ಜಾತಕ ತೂದು ಪನೋಲಿ, ಕೈ ತೂದು ಪನೋಲಿ, ನಿಕ್ಲ ಪನೋಲಿ, ಆಯಗಲ ಪನೋಲಿ.
ಹ್ಮ್ ಓಹೋ ಹಾ ಎಂಗ್ಲಗಿತ್ತ ಎಂಚ ಪನೋಲಿ ರೇಗ್
ಆ
ಪನೋಲಿಯ ಕೊರಂಬ
ಅವ ಎಂಚಿನ ಮಾತಾಡ್ತದೆ.
ಅಲ್ಲ ಈ ಪನ್ಪನ ಭಾಷೆ ಆಗ ಅಂಚ ಕೇನೊಂದುಂಡಾತೆ ಆ ಪನೋಲಿ ಹೇ ಹಾ ಹ್ಮ್
ಆ ಹೇಳಬಹುದು ಅಂಚ. ನಿಮ್ಮದು ಮೋನೆ ತೂದು ಹೇಳುವ.
ಆ ಮೋನೆ ತುತ್ತು ಪನ್ಪರ
ಒಂಚೂರು ಅಲ್ಲಿ ಕೂತುಕೊಳ್ಳಿ ಆಯ್ತಾ, ಕುಳ್ಳಿರಿ ಕುಳ್ಳಿರಿ.
ಆವು ಆವು ಆವು
ಹ ತುಕ ಮೋನೆ ತೋಜಬೇಕಾಗುತ್ತದೆ.
ಹಾ ಹಾ
ಹ ಕುಳ್ಳಿರ
ಉಳ್ಳೋಡೆ ನೀರಿಗೆ
ಜೋಕುಲು ಕುಳ್ಳ್ಯರಗೇನು ಜಾತ. ನಿಮ್ಮ ರಡ್ಡು ಜನತ ಮೋನೆ ನೋಡಿ ಹೇಳುವುದಾದರೆ ನಿಕ್ಲೆಗ ಅಮ್ಮೆ ಇಜ್ಜಿ.
ಪನ್ಪುನಾಂಡ ಸಮಾಧಾನ ಮಲ್ತೋನು ಪುಣ್ಯಾತ್ಮ ಉಂತವಳು.
ಆರ್ವಡಿ ಪೋಯರು
ಓ ಆರು ಮಂಡೆ ನಿಲ್ಕ ರಾತ್ರಿ ಬಂಡೆ ಮಾತ್ರ ದೋಜೋ ದೀಪುನಾರ್ನ ಈರು ಒಳ್ಳೆದ ಲೆಕ್ಕ.
ಅವನ ಕೆತ್ತಿ ಒಳಗಿರ್ಲಿ ಕೇಳು ಮಾರಾಯ.
ಆ ಕತ್ತಿನುಳ ದೀದಾಂಡ್ ಈರ್ ಬಲೆ ಈರ್ ಬಲಿ ಪುಂದೂರ
ಅಮ್ಮ ನಡಪುಳಿಕೆ ಕೊಡುವುದಿಲ್ಲ ಇವರು. ಬ್ರಾಹ್ಮಣೆದುರು ಕೆತ್ತಿ ತೋರಿಸ್ತಾರೆ. ಕುಳ್ಳಿರಿ ಕುಳ್ಳಿರಿ.
ಬೊಕ್ಕ ದಾದ ಭಟ್ರೆ ಈರ್ ಅಂಚ ಪನೋಲಿಯ ಅತ್ತ ಅಮ್ಮ
ವಾ
ಮೇರೆ ಜಾತಿ ಅಣ್ಣ ಮೇರೆ ಜಾತಿ ಇಟ್ಟು ಬಿರಾನೇನೇನ.
ಇಜ್ಜಿಂದ ಎರಗಲ ಪನೋಲಿಯ ಅಂದು
ಮತ್ತೆಂತ ಏಸವ ಮರ್ಲು ಮಾತಾಡು.
ಬೊಕ್ಕ ಅಮ್ಮ ಇಜ್ಜಿಂದ ಬಂಡ ಏರ ಬಲಿಪದೆ ಬಿಡುವೇರ ಏನೇನು
ಆತನ ಉಂಟ ಈಗ ಈಗ ಉಂಟಾ
ಆ ಈರ್ ಅಂಚ ಬಲ್ಲ ಈ ಇತ್ತೆ ನಮಕ್ಕ ಅಮ್ಮೆ ಇಜ್ಜಿ ಆ ಈ ಪೊರ್ತುಗಿಜ್ಜಿ ಆ ಅವು ಅಂದ ಅವು ಅಂದ
ಹಾ
ಅಂಚ.
ಹಾ ಹಾ ಹಾ
ಹಾಗೆ ಹೇಳುವುದಾದರೆ ಅಪ್ಪೆಲ
ಈರ್ ದಾದ ಭಟ್ರೆ ಈರ್ ಇಂಚ ಬರ ಮಲ್ತಾರಡ ಆವ ಪಲ್ಲೆಗೆ ಇರಗೆ ಸರಿಯಾದ ಪಂಡ್ರೆ ಅಬುಜ
ಬಳಿಮೆಯ ಸಾವಾಸ ಬೇಡ.
ಇಚ್ಚಿ ಈರ್ ಕುಲ್ಲ ಈರ್ ಬೋರ್ಡ್ ಎಂಗ್ಲೆಗ್ ಎಂಗ್ಲೆಗ್ ಬಲಿಮೆ ಕೇನುಡಿ ಅವ್ವ ಇಜ್ಜಿ ಇತ್
ಅಪ್ಪ ನಿನ್ನ ಆಜನೇನು ಮಲ್ತುದು
ಬಂಗ ಒಂದುಂಡೆ ಎಂಚ
ಒಂದು ಸಂಗತಿ ಆಡುವ. ಈಗ ಮೋನೆ ನೋಡಿ ಬಲಿಮೆಯಲ್ಲಿ ಸುಖ ಇಲ್ಲ, ಬೇಡ.
ಹಾ ಹ್ಮ್
ಈ ಈ ಮೋನೆಡಿ ಸುಖ ಇಲ್ಲ.
ಹಾ
ಇಂಚ ಮಾಡುವ, ಲೆಕ್ಕದಲ್ಲಿ ಹೇಳುವ.
ಎಂಚ ಲೆಕ್ಕೋಡು ಅವು ಎಂಚಗೆ
ಹ ಹ ಒಂಜಿ ಲೆಕ್ಕ ಮಾತ್ರ ನಾನು ಹೇಳಿದಲ್ಲಿಂದಲೇ ಹೇಳಬೇಕು.
ಹಾ ಎಂಚ
ಒಂಜೆರ್ದು ಮೇಲೆ ಪತ್ತೆರ್ದು ಕೆಳಗೆ ನಾಲು ಆಜಿ ನಮ್ಮ ಏತಲ
ಹಾ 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 ಭಟ್ರೆ
ಪೂರ ಮೇರೆ ಪನ್ಪುಂಡದನ್ನ ಬೊಕ್ಕ ನಮ್ಮದಾದೇನು ಕೇಳು.
ಅತ್ತ
ಒಂದು ಚೂರು ಪೆದಂಬನ
ತಾಯ್ ಪೆದಂಬುಂದತ್ತು ಈರ್ ಬಣ್ಣಗ ದಾದನಲ್ಲ ಜಾಗ ಪಾತೆ ಇರ್ದು ಪೋಪು ನಾವು ಇಪ್ಪಡು
ಹಾ ಹಾ ಪೋ ಪಾತೆರ್ ನಮ್ಮಲ್ಲಜ್ಜಿ ಪೋಪುನ ಆಗಲಿಕ್ಕಿಲ್ಲ.
ಅಂಚಂದಂಡ ಇರೆಗ್ ರಡ್ಡು ಯಾವ ಆ
ಅಂಚಂಡ ಕುಳ್ಳಿರಿ ಕತೆ
ಆನೆ ಮರಿಗಳೆರಡು ಕಾಡನು ದಾಟಿ ತಾನೇ ಕಲಕುತಿ ತೋಡು ಈ ತೋಡು ತೋಡು.
ಓಡು.
ಆನೆ ಮರಿಗಳೆರಡು ಕಾಡನು ದಾಟಿ ತಾನೇ ಕಲಕುತಿ ತೋಡು. ಕೀನಿಗೆ ನುತ ಕಪ್ಪ ಕಾಣಲು ಸುಖಬದು, ಕೀನಿಗೆ ನುತ ಕಪ್ಪ ಕಾಣಲು ಸುಖಬದು. ಏನ ಮಾಡಲೆಂಬ ಮಾನದಾನೆ ಜೋಡು, ಏನ ಮಾಡಲೆಂಬ ಮಾನದಾನೆ ಜೋಡು ಜೋಡು. ಆನೆ ಮರಿಗಳೆರಡು ಕಾಡನು ದಾಟಿ ಆ
ಪುಣ್ಯಾತ್ಮ ನಿಗಲೆಗೆ ಬಲಿಮೆ ಹೇಳಬಹುದು, ಆಂಡ ಅಜಣ್ಣೊಂಜಿ ಕತೆತ್ತ ರೂಪದಲ್ಲಿ ಹೇಳುತ್ತದೆ.
ಓ ಹಾ ಇದ ಕತೆ ಬಂದ್ಪರ ಇರು.
ಆ ನಿಖಲ್ನ ಸಂಖ್ಯೆ ಏತು ರಡ್ಡ್.
ಆ ಆವಡಪ್ಪ ರಡ್ಡು ಅಂದು
ಒಂದಾನೊಂದು ಕಾಡಿನಲ್ಲಿ
ಹ್ಮ್ ಭಟ್ರೆ ಎಂಗ್ಲೆ ಸುಮಾರು ದೂರ ಪಾರುಂಡು.
ಬಾರಿ ಪಿರೌಡುಲೇರು
ಯಾನಿತ್ತೆ ಬತ್ತಿನತ
ಅದು ಇದು ಸುರುಮಲ್ಪುನಗರೆ ಈ ತುದ್ದಾಣು ನನ್ನ ನನ್ನ ಮುಗಿಪುನಗೆ ಎತ್ತು ಕೊಡ್ತಾವು
ಸುರು ಮಾತ್ರ ಉದ್ದ ಮುಗಿಯುವುದು ಬೇಗ.
ಅಂದ ಒಂದು ಬೇಗೊಡು ಮುಗಿಪುಲೆ ತುಕ.
ಆ ಒಂಜಾನೊಂಜಿ ಕಾಲದಲ್ಲಿ ಒಂಜಿ ಕಾಡಿತ್ತು.
ಆ ಇದು ಒಂಜಿ ಒಂಜಿ ಕಾಲಡು ಒಂಜೇ ಕಾಡಿತ್ತನ
ಕತೆ ಮಾರಾಯ.
ಆ ಕತೆಟ್ಟು ಆವಡ.
ಆ ನಿಕ್ಲು ಉಂಗುಟ್ಲಿಕ್ಕೆ ಮಾತ್ರ ಇಜ್ಜಿಂಡ ಎಣ್ಣವು ಇತ್ತನಲ್ಲ ಮರ ತೋಯು.
ಹಾ ಆವಡ
ಕಾಡಿತ್ತು.
ಹಾ
ಕಾಡಿನಲ್ಲಿ ಎರಡು ಆನೆತ ಕುಂಜಿಗಳಿದ್ದವು.
ಕುഞ്ഞಿ ಕುഞ്ഞಿ
ಕುಂಜಿಗಳು
ಕುഞ്ഞಿ ಹೌದಾ?
ಎಲ್ಲಿಯ ಕುಂಜಿಗಳು?
ಆ ಕಿನ್ನಿಲು ಆನೆದ ರಡ್ಡು ಕಿನ್ನಿಲು ಆವಡು
ಆ ಆ ಅವು ಜೋಡು ಕಿನ್ನಿಗಳು.
ಆ ರಡ್ಡು ಕಿನ್ನಿಲು.
ಆ ಅವುಗಳು ಬೆಳೆಯುತ್ತಾ ಇರುವಾಗ ಒಂಜಿ ದಿನ ಆಯ್ಕೆ ಊರಿಗೆ ಬರಬೇಕು ಅಂತ ಆಯ್ತು.
ಹಾ ಹಾ ಊರುಗು ಬರಡು ಅಂದಾಂಡು.
ಆ ಹಾಗೆ ಊರಿಗೆ ಬಂದವು.
ಹಾ ಹಾ ಹಾ
ಒಂದು ಕ್ಲಬ್ಬಿನ ತೋಟಕ್ಕೆ ಪೊಗ್ಗಿದವು. ಕ್ಲಬ್ಬಿನ ತೋಟ
ಇಂದು ಆಯ್ಜಿ
ದಾದ ಅನುತ್ತೆ ದಾದ ಭಟ್ರೆವು
ಅಲಕ್ಕ ಫೋನ್
ಚೀಪೆದ್ದು ಕ್ಲಬ್
ಚಿಕ್ಕಿ ಕಬ್ಬು ಕರ್ಂಬು ಹಾ ಹಾ
ಆ ಆ ಕರ್ಂಬು ಕರ್ಂಬು ತಿನ್ನಬೇಕು ಅಂತ ಕರ್ಂಬದ ತೋಟಕ್ಕೆ ಜಪ್ಪಿದವು.
ಹಾ
ಕರ್ಂಬದ ತೋಟವನ್ನು ಪುಡಿ ಪುಡಿ ಮಾಡಿದವು,
ಆ ಕರ್ಮದ ತೋಟನು ಆವಡ್.
ಪುಡಿ ಮಾಡಿದವು.
ಹಾ ಹಾ ಹ್ಮ್
ಆನೆದ ಕುಂಜಿಗಲ್ಲಲ್ಲವ ಪುಡಿ ಮಾಡುವಾಗ ಕಾರ್ನಡಿಗೆ ಒಂದು ಕನ್ನಡಿ ಸಿಕ್ಕಿತು.
ಎಂತದು
ಕಾರ್ನಡಿಗೆ,
ಕಾರದಡಿಕ್ ಹಾ ಹಾ ಓದಿಕಿನಿ
ಹಾ ಕಾರಿನಡಿಗೆ ಒಂಜಿ ಕನ್ನಡಿ. ಹಾ
ಕನ್ನಡಿಯ ಅವು ಪೊಡಿಯಾದಿಪ್ಪು ಪೂರ ದಾಲವರಿ ಅಂದಾಯ್ತು.
ಚೀ ಹಾವು
ಹಾ ಹಾವು ಕಂದೋಡಿ.
ಹಾ ಹಾ ಹುಚ್ಚು ಅದನ್ನು ಇರಿಂಕಿ ಕೆರ್ಪಿದವು.
ಹಾ ಕಂದೋಡಿ ಹುಚ್ಚು. ಹಾ ಆ ಕೆರಿಯಾವೇನು.
ಹಾ ಕನ್ನಡಿ ಸೈತಿತ.
ಹಾ ಹಾ ಹ್ಮ್
ಇದು ಪುಣಚದಲ್ಲಿರುವ ಸರಪ್ಪರಿಗೆ ಗೊತ್ತಾಯಿತು.
ಪುನಚ್ಚ ಬೈರ್ಗಟ್ಟೆ
ಅವು ಏರಿ
ಪುಣಚ
ಆ ಪುಂಚೊಡಿತರ ಸರ್ಪಗ ಗೊತ್ತಾಂಡು.
ಹಾ ವಿಷಯ ಭಾರಿ ಮಲ್ಲೆ ಆಯ್ತು, ಮಲ್ಲೆ ಆಯ್ತು.
ಹಾ ಹಾ
ಆನೆದ ಕಿಂಜಿಗಳಿಗೆ ವಿಷಯ ಗೊತ್ತಾಯ್ತು.
ಹಾ
ಇನ್ನು ಊರಿನಲ್ಲಿ ಉಂತಲಿಕ್ಕೆ ಆಗುವುದಿಲ್ಲ ಅಂತ ಆಯ್ತು.
ಹಾ
ಅಂಚ ಊರು ಬಿಡುವ ತೀರ್ಮಾನ ಮಾಡಿದವು.
ಊರು ಬುಡಿ ಆನೆ.
ಹ ಊರು ಬಿಡುವ ತೀರ್ಮಾನ ಮಾಡಿದವು.
ಹಾ ಹಾ
ಆಂಡ ಲೆಂಚಿ ಹೋಗುವುದು,
ಲೆಂಚಿ
ಎಂಚಿಪುರ ಮಿತ್ತು ಭಾರತ.
ಹ ಅಂಚಿ ಅಂಚಿ ಇಂಚಿ ಲೆಂಚಿ ಹೋಗುವುದು.
ಹಾ ಹಾ ಹ್ಮ್ ಒಂಚಿ ಬೋಪುನು.
ಒಂಚಿ ಬೋಪು
ಹಾ ಹೌದಾ?
ಹಾ ಹಾ
ಬಡೆಕೈ ಹೋದರೆ ಬಾರೆ ತಪೋಡಿ,
ಹಾ
ಆ
ತೆನ್ಕೈ ಹೋದರೆ ತೂತ ಪೋಡಿ, ಮೂಡೈ ಹೋದರೆ ಮುದಲೆ ತಪೋಡಿ.
ಇರೆಗ್ ಬೇತೆ ಒಯ್ತಲ ಪೋಡಿ ತಿಕ್ಕಿಜ ಬಾರದ ಪೋಡಿ ಒಲ್ಲ ಇಜ್ಜ
ಈಗ ಬಂತು ಇಲ್ಲ, ಗೆಣಸಿನ ಪೋಡಿ ಬೆಚ್ಚ ಬೆಚ್ಚ ಬಂತು. ಎಂಚಿನ ಪೆದಂಬು ಮಾತಾಡುದು ಆ ಪೋಡಿಗೆ ಪಡ್ಡಾಯಿ ಬತ್ತಿ ಸಾದಿ, ಇನ್ನು ಲೆಂಚಿ ಹೋಗುವುದು
ಬೋಟಿಗೆ. ಹಾ ಹಾ ಅದು ಲೆಂಚಿಡು ಮಿತ್ತೆ ಬೋಡು
ಲೆಂಚಿ ಅಟ್ಟೋಗ ಬೋಯರೆ
ಅಲ್ಲ. ಈ ನಾಲ್ಕು ದಿಕ್ಕಿನ ಲೆಂಚಿ.
ಒಂಚಿ ಬೋಪುನು.
ಆ ಮೂಡಾಯಿಗೆ ಮೋನೆ ಪಾಡಿದವು, ಆನೆದ ಕುಂಜುಗಳು ಊರು ಬಿಡುಪಿದವು.
ಹಾ ಹಾ ಆ ಊರು ಬುಡಿ ಆನೆದ ಗಿನ್ನಿಲು
ಹ್ಮ್ ಕತೆ ಮುಗಿಯಿತು.
ನನ ಪೋಯ್
ಅದು ಎಂಗ್ಲೆಗೆ ಪೊರ್ತುಂಡು ಎರಡ ಪಂತೇರ ಎರಡ ಆ ಎಂಗಲ ಬಲ್ಮೆ ಬಣ್ಣಲ್ಲ ಎಂದಂದು ಪಣ್ಣಂದ ಎಂಗಲ ಬಲ್
ಹ ನೀವು ಸಂಖ್ಯೆ ಹೇಳಿದ್ದೆತ್ತು ನಿಕ್ಲು ಕೊರ್ಪುನ ರಡ್ಡೆಗೀತಿ ಯಾವುಜ
ರಡ್ಡು ಓ ಮೆಗ್ಯ
ರಡ್ಡೆ ಕೀತೆವು
ರಡ್ಡೆಗೀತಿ.
ನಮ್ಮ ಬೋರ್ಡುಂದ ಆತಂದು ಗೊತ್ತಾತಂದ ಅರೆಗಲ ಇತ್ತ ಹೆಚ್ಚು ಹೆಚ್ಚು ಮಲ್ತಂದೆ ಹೋದಿಲ್ಲ ಯಾರ್ಲ
ಇನ್ನು ನಿಮಗೆ ಬೇಕಾದ್ರೆ ಎಂಕು ಅಂತ ಏರ್ಸಾವಡವು.
ಏರ್ ಸೌಂಡ್ ಹ್ಮ್
ನನಲ ಯಾವ್ಜ ರೇಗ್ ಯಾವ್ಜ
ಓಹ್ ಬೊಕ್ಕಡೆ ಧರ್ಮಗೂ ಗಂಧವರ್ಣ ರಡ್ಡು ಕೊರ್ಪುಂಡು.
ಆವಡಂಚಂಡ ಅಂಜನ ಏತು ಬೋಡಿ ಇದೇಗಿತ್ತೆ.
ಈಗ ನೂರರಿಂದ ಮೇಲೆ, ഇരുನೂರರಿಂದ ಕೆಳಗೆ, ನೂತ ಮುಪ್ಪ, ನೂತ ಜಿಪ್ಪ, ನೂತ ಎಣ್ಪ.
ಹಾ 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 ಹಾ
ನಿಗಲಿಗೆ ಅಂದಾಜು ಎಷ್ಟು?
ಅದು ಪೂರ ಈರೆ ಪನ್ಪುನ ನನ್ನ ಬೊಕ್ಕ ಎಂಗ್ಲೇಗ್ ಸಂಖ್ಯೆ ದಾಲ ಪಂಡ್ರ ಇಜ್ಜತ್ತಿ.
ಆಯ್ತಾ?
ಈರ್ ಬಂಡಿನ ಪುಜಿ ಎಂಗುಲೇ ಒಂಜಿ ಪನ್ಪ ನೂತ್ತ ಸೊನ್ಪತ್ತ ಒರ್ಂಬ ಸೊನ್ಪತ್ತ ಒರ್ಂಬ
ನೂರ ನೂರ ತೊಂಬತ್ತ ಒಂಬತ್ತ ಹಾಗಿದ್ರೆ
ಅಂದು
ನೂರ ತೊಂಬತ್ತೊಂಬತ್ತು ಅದರೊಳೊಂದು ಸೇರಿದ್ದ ಬಿಡಿರಿ ಗೊತ್ತು. ನೂರ ತೊಂಬತ್ತೊಂಬತ್ತು ಅದರೊಳಗೊಂದು ಸೇರಿದ್ದ ಬಿಡಿರಿ ಹೊತ್ತು, ಬಿಡಿರಿ ಹೊತ್ತು. ಏರಿಸುತ್ತ ಹತ್ತಿಸುತ್ತೆ ಬೆಟ್ಟಗಳನ್ನೇ ಸಾರಿ ರಕ್ತ, ಏರಿಸುತ್ತ ಹತ್ತಿಸುತ್ತಿ ಬೆಟ್ಟಗಳನ್ನೇ ಸಾರಿ ರಕ್ತ. ನೀವು ಸೇರಿರೈ ನೂರೇರಿ, ನೀವು ಸೇರಿರೈ ನೂರೇರಿ ಆನೆ ಮರಿಗಳೆರಡು. ಆ
ಏತು ಸಂಖ್ಯೆ ಎಷ್ಟು?
ನೂತ್ತ ಸೊನ್ಪತ್ತ ಒರ್ಂಬ
ನೂರ ತೊಂಬತ್ತ ಒಂಬತ್ತು.
ಅಂದು
ಒಂದು ಸೇರಿಸಿದರೆ
ಇರ್ನೂದಾಂಡು
ನಿನ್ನದೊಂದು ನೂದು ಸೇರಿಸಿದರೆ ಆಯನದ್ದೊಂದು ನೂದು ಸೇರಿಸಿದರೆ
ಮುನ್ನೂದಾಂಡು ಸೇರಾಂದೆ ಪುನಃ
ಮಾ ಬಿಡ್ಲಿಕ್ಕಿಲ್ಲ.
ನಾಲ್ನೂದು
ಈ ತೆಯಂಕಲಂಜಿ ನೂದು ಬೇಕಾಗುತ್ತದೆ.
ಇದೇಗಲ ಬೋಡಾ ಪುಣತ್ತ
ಎಂಕಲಂಜಿ ನೂದು ಬೇಕಾಗುತ್ತದೆ.
ಅಂದ
ಎಷ್ಟಾಯ್ತು?
ಐನೂದಾಂಡು
ಇನ್ನೂರು ಬಿಡಿ, ಐನೂರು ಸೇರಿ.
ಆ ಅಂಡ ಆ
ಆದರೆ ಅದರ ಮಧ್ಯೆ ಒಂದು ಆನೆದ ಕುಂಜಿಗಳು ಪಿದಾಡಿದವಲ್ಲ, ಇದು ಪಿದಾಡಿ ಮೂಡಾಯಿ ದಿಕ್ಕಿಗೆ ಹಾಕಿ ಹೊರಟವು.
ಅಂದು ಓಹೋ
ಪೊರಟು ಪೊರಟು
ಹೊರಟು ಹೊರಟು
ದುಂಬು ಪೋದು ಪೋದು ಆ ಆ
ಪೊರಟು ಪೊರಟು ಹಾ ಪೊದು ಪೊದು. ಹಾ ಒಂಜಿ ಸಾದಿ ಬದಿಯಲ್ಲಿ ಚೂರು ಬಾಜೆಲ ಆಯ್ತು.
ಬಾಜೆಲ ಅಂಡು ಆ
ಹ ಹಾಗೆ ಬಾಜೆಲಿಗೆ ದಾನೆಲ್ಲ ಕುಡಿಬೇಕಲ್ಲ, ಆನೆದ ಕುಂಜಿಗಳಿಗೆ ನೀರೇ ಆಗಬೇಕಲ್ಲ.
ಅಂದು ನೀರೇ ಅವಡು ಬಾಜೆಲಗೆ ನೀರೇ ಅವಡು.
ಹ ಹೋಗುವ ದಾರಿಯಲ್ಲಿ ಒಂದು ಕೆರೆ,
ಹಾ ಕೇರೆ ತಿಕ್ಕಂಡ ಆನೆಗೆ ದಾದ ಮಲ್ಪಲ ಐಕ ದುಂಬು ಪೋವ
ನೀರಿನ ಕೆರೆ,
ಕೇರೆ ಕೆರ್ರೆ
ಕೆರೆ
ಹಾ ನೀರಿನ ಕೆರೆ.
ಹಾ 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 ಅಂದ ಅಂದ ಐಟು ಬರ ಜೋರಲ್ಲಿ.
ಅವನಿಗೆ ಒಂದೊಂದು ಮಂಟೆಗೆ ಹೋಗುತ್ತದೆ.
ಹಾ ಹಾ
ಕೆರೆಗೆ ನೀರು ಕುಡಿಲಿಕ್ಕೆ ಜಪ್ಪಿದವು.
ಹಾ ಹಾ
ಆದರೆ ಅಲ್ಲಿ ಒಂದು ಸಮಸ್ಯೆ ಉಂಟು.
ತಾನೇ ಹಾ
ಕೆರೆ ಒಂಜಿ ಮಸಾಲೆ
ಛೇ ಹೌದಾದ ಜೋಯಿಸರೇ?
ಒಂಜಿ ಕಷಾಯ.
ಎಂತ ಮಾತಾಡುದು?
ಬೊಕದಾದ ಇರ್ನ ಹಾ ಹಾ
ಕೆರೆ, ಕೆರೆಯಲ್ಲಿ ಒಂಜಿ ಮಸಾಲೆ,
ಅವೇ ಒಂಜಿ ಕಷಾಯ.
ಅವು ಅಂಚತ್ತು ಮೆಗ್ಯ
ಬಕ
ನೆಸಲೆ ನೆಸಲೆ ನೆಸಲೆ
ಎಂಗಿತ್ತ ಅರ್ಥ ಮೊಸಳೆ ಮುದಲೆ.
ಮುದಲೆ.
ಆ ಮೊದಲೆ.
ಹಾ ಹಾ
ಈ ಕೆರೆಯಲ್ಲಿ ಒಂದು ಮೊದಲೆ ಇತ್ತು.
ಹ್ಮ್
ಈ ಆನೆದ ಕುಂಜುಗಳು ನೀರು ಪರ್ಪಿಲಿಕ್ಕೆ ಜಪ್ಪುದಾಗ ಕಾರಿಗೆ ತುಚ್ಚಿದವು.
ಹಾ ಅಗ್ಗಿದು ಬದಂಡು.
ಆ ಉತ್ತ ಬತ್ತಾಯ್ತು.
ಹಾ ಹಾ
ಈ ಒಂಜಿ ಸಂಗತಿ ಉಂಟು, ನೀರಿನ ಒಳಗೆ ಮುದಲೆಗೆ ಬಲ ಹೆಚ್ಚು, ನೀರಿನಿಂದ ಮೇಲೆ ಆನೆದ ಕುಂಜಿಗಳಿಗೆ ಬಲ ಹೆಚ್ಚು.
ಏ ಅವಂದು ಹಾ ಅಂದು
ಅಂಚ ಒಯ್ತ ಪತ್ತಾಗಿ ಎಂಚನ
ಅವು ಅಂಚನತೆ ಅಕ್ಲಗ್ಲ ಕ್ಷೇತ್ರಡು ಅಕ್ಲಗ್ಲೆ ಒಂತೆ ಶಕ್ತಿ ಜಾಸ್ತಿ.
ಅದ ಹಂಗೆ ಬರೇಕದ
ಗೊತ್ತುಂಡೆ. ಹಾ ಹಾ
ಆಯ್ತಾ.
ಹಾ
ಈಗ ಈ ಮುದಲೆಯನ್ನು ಹೇಗೋ ಮಾಡಿ ಉರ್ಡ ಪತ್ತ ಆಗಿ ಆನೆದ ಕಿಂಜಿಗಳು ಮೇಲೆ ಬಂದವು.
ಅದು ಆ ಮಿತ್ತು ಬತ್ತ. ಹಾ
ಏತಾದರೂ ಪೆಟ್ಟಾದ ಮನಸ್ಸಲ್ಲವ.
ಅಂದ.
ಈ ಆನೆದ ಕುಂಜಿಗಳು ಒಂಜಿ ಸಂಗತಿ ಮಾಡಿದವು.
ಹಾ
ಕೆರೆತ ಬರಿಟು ಕುಳ್ಳಿದವು, ಕಾಪಿ ಮಾಡಿದವು.
ಕುಲುದು
ಕೆರೆತ ಬರಿಟು
ಪಕ್ಕಡೆ ಕುಳ್ಳೋಡತ್ತ
ಹಾ ಕಾಪಿ ಕಾಪಿ
ಕಾಪಿ ಕುಳ್ಳುದು,
ಕಾತೊಂದು ಗುಲ್ಲುನು.
ಆ ಕಾತೊಂದು ಕುಳ್ಯ.
ಹಾ ಹಾ
ಒಂಜಿ ದಿನ ಮುದಲೆ ಮೆಲ್ಲ ನೀರಿನಿಂದ ಮೇಲೆ ಬಂತು.
ಹಾ
ಇದನ್ನು ನೋಡಿದ ಆನೆದ ಕುಂಜಿಗಳು ಮುದಲೆಯ ಬೀಲದಲ್ಲಿ ಪತ್ತಿ ವೈಪಿ ನೆಲಕ್ಕೆ ಹಾಕಿದವು.
ಹಾ
ಮುದಲೆ ಪರ್ಚ
ಮುದಲೇನು ಮುದಲೆ ಸೈತದ ಪೋಂಡು.
ಸೈತೇ ಬೊಡು.
ಸರಿ.
ಆನೆದ ಗಿಂಜುಗಳು ಅಲ್ಲಿಂದ ಬಿದಾಡಿದವು.
ಹಾ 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 ಹಾ
ಆಂಡಲ ಆನೆದ ಕುಂಜುಗಳಿಗೆ ಕ್ಷೇಮ ಇಲ್ಲ,
ಮುಗೀಜ ನನ್ನಲ್ಲ ಉಂಡ ದಾದಾ ಹಾ
ಕ್ಷೇಮ ಇಲ್ಲ. ಎಂತದು?
ಜಲಜ ಸಂಭವ ಕಾವನು ನೀ ಕಾಣಿಕೆಯನ್ನು ಸಲ್ಲಿಸಲ್ಯಾಕೆಂಬನು.
ಎಂಚ
ಗಳಿಲನೆ ಹೋಗಿಯಾತನ ಮೆಚ್ಚಿಸಲು, ಕಳಿಲನೆ ಹೋಗಿಯಾತನ ಮೆಚ್ಚಿಸಲು, ನಿಮಗುಳಿ ತಪ್ಪುದಿದಕ್ಕೆ ಸಂಶಯವಿಲ್ಲವೇ ಬನು. ಜಲಜ ಸಂಭವ ಕಾವನೋ.
ಇಲ್ಲಿ ಒಂಜಿ ಎಲ್ಲಿಯ ಸಮಸ್ಯೆ ಎಂದರೆ, ಅಪ್ಪೆ ಎದ್ದೊಂದು ಪರಕ್ಕೆ ಬಾಕಿ.
ದಾದ ಜೋಯಿಸರೆ ಅಪ್ಪೆನ ಪರಕೆ.
ಅಪ್ಪೆನದ್ದೇ ಅಲ್ಲ, ಜೋಕುಲೆಗೆ ಅಪ್ಪೆ ಹೇಳಿದ ಪರಕ್ಕೆ.
ಹಾ ದಾದಗೆವು
ಜಲಜ ಸಂಭವನಿಗೆ ಪುಂಡಿ ಪಣವು ಕಾಣಿಕೆ ಹಾಕುವೆ ಅಂತ.
ಹಾ ಬ್ರಹ್ಮದೇವರಿಗೆ ಪರಡಾಯಿನ ಪರಿಕೆ ಪುಂಡಿಪನವು ಅಂದು
ಹ ಈ ಪರಕ್ಕೆ ಬಾಕಿ ಉಂಟಲ್ಲ, ಇದರ ದೋಷ ಸ್ವಲ್ಪ ಈ ಆನೆದ ಕುಂಜಿಗಳಿಗೆ ಉಂಟು.
ಹಾ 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 ಹ್ಮ್
ಹಾಗಾಗಿ ಈ ಆನೆದ ಕುಂಜಿಗಳು ಪರಕೆಯನ್ನು ಸಂದಾಯ ಮಾಡಿದ್ರೆ ಅಲ್ಲಿ ಎಲ್ಲ ವ್ಯವಸ್ಥೆ ಸರಿಯಾಗಿ ಪ್ರಾರ್ಥನೆ ಮಾಡಿದ್ರೆ ಮುಂದೆ ಆನೆದ ಕಿನ್ನಿಗಳಿಗೆ ಕ್ಷೇಮ ಆಗುತ್ತದೆ.
ಹಾ ಹ್ಮ್
ಮುಂದಿನ ದಾರಿಯನ್ನು ಆ ದೇವರು ತೋರಿಸ್ತಾನೆ, ಎಲ್ಲವೂ ಒಳ್ಳೆಯದಾಗುತ್ತದೆ. ಮುಂದೆ ಆನೆದ ಕುಂಜಿಗಳ ಹೆಸರು ಸೂರ್ಯ ಚಂದ್ರರಿರುವಲ್ಲಿವರೆಗೆ ಅಮರವಾಗಿ ಉಳಿತದೆ. ಒಪ್ಪ ಬೇಕಾದ್ರೆ ಬಿಚ್ಚಿ.
ಮೆಗ್ಯ
ಆಯ್ತು, ಕತೆ ಮುಗೀತು.
ಬಾರಿ ಪೊರ್ಲುಡು ಬಲ್ಮೆ ಬಂಡೇರು ಅಂದು ಈತ ಪೂರ ಬಲ್ಮೆ ಬನ್ನಿ ಹಚ್ಚತನ ಜೋಯಿಸರಿಗೆ ದಾಲ ಕೊರ್ರ ಇಜ್ಜ
ಕೊರಡನ್ನ ಮರ್ಯಾದೆ ಕೊರ್ಪಿನ ನಮ್ಮ ಧರ್ಮ.
ಹಾ ಹಾ
ಅತ ಹೌದಾನೆ?
ಬೋಡಿಯರ್ನೇ ಬೊಚ್ಚಿ ಆಯ ಒಂಜಿ ರಡ್ಡು ಮೂಜಿ ಸಲ ಕೊರಿಯರ್ ಅಂದಾಜಿ ಮಲ್ತದೆ ಎನ್ನ ದೆಸೆ ಎಡ್ಡೆತ್ತನು ಇಜಿಂಡೆ ಎಕಡೆ ದೆತೊಂದ
ಹಾ ಬ್ರಾಹ್ಮಣರು ದಾದಂಡಲ ಒಂಜಿ ಅಗಲೆಗೆ ಒಂಜಿ ಕೊರ್ಪುನಜಿ ಕ್ರಮ ಉಂಡತೆ ಈತು ಪೊರ್ಲುಡೆಗ್ಲೆಗೆ ಬಲ್ಮೆ ಬಂಡಾರಿ ದಕ್ಷಿಣ ಎಂದು ಕೊರಡ ಅಂದೆ ಒಂಜಿ ಚೂರುದಲ ಕೊರ್ಪರನ ದೆತೋನು ಮಾರೆ.
ದಸ್ಕಿನೆ ಹ್ಮ್ ದಕ್ಷಿಣೆ. ಬ್ರಾಹ್ಮಣರು ಕೇಳುವುದಿಲ್ಲ, ಕೊಡದೆ ಹೋದರೆ ತಪ್ಪಾಗುತ್ತದೆ.
ಹಾ ಆ ಎಂಕ್ಲೆಗಟ್ಟು ಪಾಪ ಬರು ಅನ್ಪಿನ ಎಂಕ್ಲೆಗೆ ಒಂಜಿ ಪಾಪ ಪ್ರಜ್ಞೆಲ್ಲ ಇಪ್ಪುಂಡತ್ತಿ
ಬಜ್ಜಿ ಕೈಟ್ಟು ಬ್ರಾಹ್ಮಣರನ್ನು ಕಡಪುಡ್ಲಿಕ್ಕಿಲ್ಲ.
ಅಂದಪ್ಪ. ಆ ದಾನ ಪಡೆವನುಡು ಕೊರಡತ್ತೆ ಇತ್ತೆ ಒಂದು
ಹ ಹಾ ಕೊಡೊಳ್ಳಿ ಕೊಡಿ ಕೊಡು ಮಾರೆ, ಕೊರ್ಪುಂಡ ಕೊಡು, ಎಲ್ಲ ಕೊರ್ಪೆ ಐಟು ಕಡಪುಡುವೆ ನೆಟ್ಟು ಕಡಪುಡುವೆ ನಂಪು ಆಗ್ಲಿಕ್ಕಿಲ್ಲ. ಹ ಸುಮಾರು ದಿನ
ಅಂಚ ಅತ್ತು ಈ ರೀತಿ ಎಕಡೊಂಜಿ ಪನ್ಯ ಪಾತೆರ ಒಂಜಿ ನೆನಪ ಒಂದುಂಡು ದೂರ ದೂರ ಅಂದ್ ಪನ್ಲೆಕ ಅಂದು.
ಓ ನೀರಿಗೆ ಪಣವಿಗೆ ಮಂದಿರಿಗೆ ಬೆಂಕಿಗೆಲ್ಲ ಜಾತಿ ಭೇದ ಇಲ್ಲ.
ಹ ಹ ಹ ಓ ಇರ್ ಅಂಚಲ ಉಂಡತ್ತ
ಜೋರು ಚಳಿ ಆದರೆ ಮಂತ್ರಿ ಯಾವ ಜಾತಿ ಅನ್ನೋದನ್ನು ಏನು ಪುದೆಪ್ಪಿದ್ರೆ ಆಯ್ತು.
ಹಾ ಅಂದ
ಈಗ ಪಣ ಉಂಟಲ್ಲ, ಅದು ಮೀನು ಮಾರುವವನ ಹತ್ರವೂ ಇರ್ತದೆ, ಅವ ನಿಮಗೆ ಕೊಟ್ಟಿರ್ತಾನೆ.
ಅಂದು ಹ ಹ
ನೀವು ಬ್ರಾಹ್ಮಣರಿಗೆ ಕೊಡುವಾಗ ಅವು ಮೀನು ಮಾರ್ನಾಯನ ಪಣ ಅಂತ ಬಿಡ್ಲಿಕ್ಕೆ ಆಗುತ್ತದ?
ಅತ್ತ
ಹ ಅದಕ್ಕೆಲ್ಲ ಜಾತಿ ಮರ್ಯಾದೆಲ್ಲ ಇಲ್ಲ.
ಒಂದು ಒಂಜಿ ಬಂಪೆ ಜೋಯಿಸರು ಐತೊಂಜಿ ವಿಷಯ ಬರ್ಚಿತ್ತು ನಂದೆ.
ಅಲ್ಲ, ಸುವಿಗೂ ಹಾಗೆ, ಸುವಿಗೆ ಪೊತ್ತುವಾಗ ಅದು ಜಾತಿ ನೋಡ್ತದ, ಪೊತ್ತೊಂದು ಹೋಗುವುದಿಲ್ಲ.
ಹಾ ಅಂಚ ಹಾ ಇಜ್ಜಪ್ಪ ಎರೆನಾಂಡಲ ತಿಕ್ಕಿನಾಗಲೇನಾದ್ರು ತಿಕ್ಕಿನ ವಸ್ತುಲೆಲ್ಲ ಪೊತ್ತಾವು ನಾನೇ ಬೇಲೈಕ್
ಮತ್ತೆ ಜೋಯಿಸರಿಗೆ ತಿನ್ನದಿದ್ರು ಕೆಲ ವಿಷಯ ಗೊತ್ತಿರ್ತದೆ ಆಯ್ತಾ.
ಗೊತ್ತಿಪ್ಪು
ನೀನು ತಿರುಗಿ ತಿರುಗಿ ಮಾತಾಡುದು ಪೇಟಂಬೆಲ್ಲ ಬೇಡ.
ಆವಡ they ಪತೊನ್ಲೆ ಆಶೀರ್ವಾದ ಮಾಡ್ತೀನಿ.
ದೇವರು ಎಡ್ಡೆ ಮಾಡುವುದಾದರೆ ಮಾಡಲಿ, ನನ್ನ ಆಕ್ಷೇಪ ಇಲ್ಲ.
ಆಶೀರ್ವಾದ ಇಂಚ ಕೊರ್ಪುನ ಇರು
ಅಲ್ಲ, ಆಗಲೇ ಹೇಳಿದ್ದಲ್ವಾ, ಬ್ರಾಹ್ಮಣರು ಮುಕ್ತ ಮನಸ್ಸಿನಿಂದ ಒಮ್ಮೆ ಒಳ್ಳೇದಾಗಲಿ ಅಂತ ಹೇಳಿದ್ರೆ ಜೀವನ ಪೂರ್ತಿ ಮುಂದೆ ನೀವು ಒಳ್ಳೇದೇ ಆಗುವುದು.
ಅನ್ನ ಅನ್ನ ಹ್ಮ್ ಸಂತೋಷ ಹ್ಮ್
ಹಾ ಬೇಡ ಬೇಡ ಬೇಡ,
ಅತ್ತ ಆಯನಿದಲ್ಲ ಕೊರ್ಪುನ ದೆತ್ತೊಲ್ಲೆಂದು
ಮೆಲ್ಲ ಮಾರೆ.
ಎಕ್ಕಡದ ಪುರ ಎಕ್ಕಡ ಬಣ್ಣ ಪುರ ಪೊಕ್ಕಡೆ.
ಇಂದುಲ್ಲ ಪೊಕ್ಕಡೆನೆ
ಹಾ ಪೊಕ್ಕಡೆ.
ಆಗಲಿ.
ಆವಡು
ಚೂರು ಜೋಕುಳಂತೆ ತೂನಗ ಪೋಖರಿಗಳಾಗೆ ಕಾಣ್ತಾರೆ, ಆದರೂ ನಿಮಗೆ ಕ್ಷೇಮ ಆಗಲಿ, ಒಳ್ಳೆಯದಾಗಲಿ, ಕಕ್ಕೆದ ಆಯುಷ ಕೊಟ್ಟು ಕಾಪಾಡ್ಲಿ.
ಹಾ ಹಾ ಹ್ಮ್ ಅವೆಂಚ
ಅಂದ್ರೆ ಹೇಗೆ ಎಡ್ಡೆ ಆಯುಷ ಕೊಡಲಿ ಅಂತ.
ಆವಟ್ ಪೋದು ಬಲಿ ತಲ ತಪ್ಪಾಜಿತನ ಮನ್ನಿಪ್ಪೋಡು
ಆ ಪೋಪೆ ನನ್ನ ಪಕ್ಕ ಅರ್ಪುಜನ್.
ಅಂದ.